ಬೇಗ ಹಾಕಬೇಕು. ಬನ್ನಿ ಬೇಗ. ಕಾಳುಗೊಜ್ಜಿಗೆ ಫ್ರೆಂಡ್ಸ್, ಕಾಳುಗೊಜ್ಜು ಮಾಡೋಕ್ಕೋಸ್ಕರ ಕಾಳು ನೆನಾಕಿದ್ವಿ, ತೊಳೆದಿದ್ವಿ ಒಂದೆರಡು ಸಲ. ಈಗ ನೆನಾಕಿರೋ ಕಾಳಿಗೆ ನೀರು ಊಯ್ತಾ ಇದ್ದೀವಿ, ಕಾಯ್ಸಿಕೊಂಡಿರೋ ನೀರು ಕಾಳುಗೊಜ್ಜು ಮಾಡೋದಕ್ಕೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಣ ಕಾಳಿಗೆ. ಇವಾಗ ಈ ವರ್ಷ ಬೆಳೆದಿರೋಂಥ ಕಾಳು, ತರಕಾರಿ, ನಮ್ಮ ಅಜ್ಜಿ ತಾತ ಎಲ್ಲ ಪೂರ್ವಜರು ಏನು ತಿಂತಿದ್ರು ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಕಾಳುಗೊಜ್ಜು ಮಾಡೋದಕ್ಕೆ. ಸೋರೆಕಾಯಿ ಕಾಳುಗೊಜ್ಜಿಗೆ, ಸೊಪ್ಪನ್ನ ಕಾಳುಗೊಜ್ಜಿಗೆ ಹಾಕ್ಬೇಕು.
ಮೈಯಾಗ ಮೈ ಕೂದಲೆಲ್ಲ ಇದಾಗ್ಯವೆ, ನೀವು ಏನೋ ಮಾಡ್ಕೊಂಡು ಬಿಡವ ಅಂತ ಅಂದ್ಬಿಟ್ಟು ನಾನು ಮಾಡಿರಿ.
ಈಗ ನೀಟಾಗಿ ತಿರುಗಿಸ್ಬೇಕು. ನೀಟಾಗಿ ತಿರುಗಿಸ್ಬಿಟ್ಟು ಅಲ್ಲಿ ಬೇಯ್ತಾ ಇದೆ ಸಾಂಬಾರು.
ನೀಟಾಗಿ ತಿರ್ಸು, ಎಲ್ಲ ಕ್ಲೀನಾಗಿ ತಿರ್ಸಿ.
ನೀಟಾಗಿ ತಿರುಗಿಸ್ಬಿಟ್ಟು ಇಡಬೇಕು.
ಹ್ಞೂ, ಹಂಗೆ ತಿರ್ಸಂಗೆ ಒಂದೆರಡು ಕಲ್ಲು ಉಪ್ಪಾಕೆ,
ಕಾಳುಗೊಜ್ಜು ಎಳಿಸ್ಕೊತಾ ಇದ್ದೀನಿ ನಾನು, ಎಂದೂ ಮಾಡಿಲ್ಲ.
ಉಪ್ಪಾಕೆ ಒಂದೆರಡು ಕಲ್ಲು.
ಈರುಳ್ಳಿ ಬೆಂದಿದ್ದಾಯಿತು. ಇವಾಗ
ಅಲ್ಲ ಅಲ್ಲ ಅಲ್ಲ.
ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಕನ್ನು ಮಟನ್ ಎರಡು ಮಿಕ್ಸ್ ಮಾಡಿ ಕಾಳುಗೊಜ್ಜು ಮಾಡ್ತಾ ಇದ್ದೀವಿ. ಅದಕ್ಕಿಷ್ಟು ಉಪ್ಪು ಒಂದು ಸ್ವಲ್ಪ ಹಾಕಬೇಕು. ಉಪ್ಪು ಹಾಕಿ ತಿರುಗಿಸಿ ಟೊಮೊಟೊ, ಚಿಕನ್ ಬೆಂದಾದ್ಮೇಲೆ ಟೊಮೊಟೊ ಮೆಣಸಿನ್ಕಾಯಿಯನ್ನು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದ್ದಾಯಿತು. ಸ್ವಲ್ಪ ತೆಂಗಿನಕಾಯಿ ಆ್ಯಡ್ ಮಾಡಬೇಕು. ಹಾಕು.
ನಾವು 25,000 ಕಟ್ಟಿದ್ದೀನಿ ಕಣ್ಲಾ.
ಎಲ್ಲ ಮಿಶ್ರಣ ಮಾಡಬೇಕು. ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ತಾ ಇದ್ದೀವಿ. ತಿರುಗಿಸ್ಬೇಕು. ಸ್ವಲ್ಪ ಮಸಾಲೆ ಪುಡಿನ ಹಾಕಬೇಕು. ಕಾಳುಗೊಜ್ಜು ಹೇಗಾಗಿದೆ ನೋಡಿ, ಕಾಳುಗೊಜ್ಜು ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ಅದನ್ನು ಮಿಕ್ಸ್ ಮಾಡಿ.
Thank you, bye bye.
ಚೆನ್ನಾಗಾಗಿದೆ. ಮತ್ತೊಂದು ಮಿನಿ ವ್ಲಾಗ್ ಜೊತೆ ಸಿಗ್ತೀನಿ.